ಕಾಸರಗೋಡು ಜಿಲ್ಲಾ ಬಂಟರ ಭವನದ ಬಿಲ್ಡಿಂಗ್ ಸಮಿತಿ ವತಿಯಿಂದ ನಾಯ್ಕಾಪಿನಲ್ಲಿ ನಿರ್ಮಿಸಲು ಉದ್ದೇಶಿಸಿರುವ ಸಭಾಂಗಣ ಕಟ್ಟಡ ಸಮುಚ್ಚಯದ ರೂಪುರೇಷೆಗಳ ಬಗ್ಗೆ ಚರ್ಚಿಸಲು ಕಟ್ಟಡ ಸಮಿತಿಯ ಸಭೆಯು ಬಲ್ಮಠದಲ್ಲಿರುವ ಕ್ವಾಲಿಟಿ ಹೋಟೆಲ್ನಲ್ಲಿ ನಡೆದಿದೆ. ಸಭೆಯ ಅಧ್ಯಕ್ಷತೆಯನ್ನ ಜಿಲ್ಲಾ ಬಂಟರ ಸಂಘದ ಅಧ್ಯಕ್ಷರಾದ I Subbaiah Rai ವಹಿಸಿದ್ರು. ಸಭೆಯನ್ನ ಹೇರಂಬ ಇಂಡಸ್ಟ್ರೀಸ್ ಲಿಮಿಟೆಡ್ ಮುಂಬೈ ಇದರ ಚೇರ್ಮನ್ ಡಾಕ್ಟರ್ ಕನ್ಯಾನ ಸದಾಶಿವ ಶೆಟ್ಟಿ ಉದ್ಘಾಟಿಸಿದ್ರು. ಬಳಿಕ ಮಾತನಾಡಿ, ಒಗ್ಗಟ್ಟಿನಿಂದ ಮಾತ್ರ ಯಾವುದೇ ಕೆಲಸ ಪರಿಪೂರ್ಣವಾಗಲು ಸಾಧ್ಯ, ಒಗ್ಗಟ್ಟಿನ ಪ್ರತೀಕವಾಗಿ ಕಟ್ಟಡ ನಿರ್ಮಾಣಗೊಳ್ಳಲಿದೆ ಎಂದು ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಸಭೆಯಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ಕೆಕೆ ಶೆಟ್ಟಿ, ಸಿಎ ಸುಧೀರ್ ಕುಮಾರ್ ಶೆಟ್ಟಿ ಎಮ್ಮಕಜೆ, ಕಾಸರಗೋಡು ಜಿಲ್ಲೆಯ ಬಂಟರ ಸಂಘಗಳ ಪದಾಧಿಕಾರಿಗಳು, ಸದಸ್ಯರು ಭಾಗಿಯಾಗಿದ್ದಾರೆ.
ಜನ ಇಂಚ ಅಂಚನೆ ಲೀಡರ್ಶಿಪ್ಲ ಜನಕ್ಕಲ ಸಹಕಾರ ಇತ್ತನೇ ಲೀಡರ್ಶಿಪ್ ದುಂಪೋಲಿ ಜನಕ್ಕಲ ಒಗ್ಗಟ್ಟು ಇತ್ತನೇ. ನಮ್ಮನ್ನು ಫಸ್ಟ್ ನನ್ನ ಎನ್ನ ಉದ್ದೇಶ ಅಂತೀರ ನಮ್ಮ ಜನಕ್ಕಲ ನಮ್ಮ ಒಗ್ಗಟ್ಟು ಮಲ್ಪಡು. ಇನಿ ಬತ್ತು ಮಾತೆಲ್ಲ ಸೇರ್ಸಾದ ಕುಲ್ಲ ಏನೆಲ್ಲ ಅಗತ್ಯ. ಏಕೆಂದ್ರೆ ಮಲ್ಲೆಕ ನಮಕು ಪ್ರತಿ ಸರ್ತಿಲ ನನ್ನ ಮೀಟಿಂಗ್ ಅಗತ್ಯ ಇಜ್ಜಿ. ಆಂಡ ನಮ್ಮ ಒಗ್ಗಟ್ಟಾಯರ ತಯಾರಾತನ. ಫಸ್ಟ್ is unity, ಒಗ್ಗಟ್ಟು ಅವಡು. ದಾಯಪಂಡೆಲ್ಲ ಕಟ್ಟಡ ಮಲ್ಪೆರೆ ಜಾತನ ಕಟ್ಟಡ ಸುಲಭ ಆಪುಜಿ. ನಾನು ಕೆಲವು ತಿಕ್ಕಡೆ ಕಟ್ಟಡದ ತೂತೇನೆ, 15 ಕೋಟಿ 20 ಕೋಟಿ ಮುಟ್ಟದ ಕಟ್ಟಡ ಎಲ್ಲ ಗೊತ್ತನೆ. ಎಡ್ಡೆ ಅವಡು ನಾವು ಪನ್ಪಂದು ಎಡ್ಡೆ ಕಟ್ಟಡ ಮಲ್ಪಡದನ್ನ ಒಂಜಿ 15-20 ಕೋಟಿದ ಖರ್ಚು ಉಂಟು. ಆತ ಕಲೆಕ್ಷನ್ ಅವಡು ಅವು ಮಲ್ಪೆರೆ ನಮಕ್ ಸಾಧ್ಯ ಉಂಟು ಇಜ್ಜಿಂದಾಳ. ಐಕ್ ನಮ್ಮ ಫಸ್ಟ್ ಒರಿ ಎರಡು ಜನ ಸದಾಶಿವ ಶೆಟ್ಟಿಲ ಕೆ ಕೆ ಶರಣೆಲ ಒಂಜಿ ಮೂಜಿ ನಾಲ್ಕು ಜನ ಒಂದು ಈ ಕೆಲಸ 15 ಕೋಟಿ 20 ಕೋಟಿ ಮಲ್ಪುನ ಮೂಜಿ ಜನ ದಾಲೆಡ ಒಂದು ನಮಕ್ಕು ಆರ್ಥಿಕ ಸ್ಟ್ರೆಂತ್ ಬೋಡು ಬೊಕ್ಕ ಮಾತ ಒಂಜಿ ಒಗ್ಗಟ್ಟಾದ ಕೆಲಸ ಮಲ್ಪುನಕುಲ ನಮಕ್ ಬೋಡು.